ಯಶಸ್ಸು, ಸಮೃದ್ಧತೆ, ಹಣ, ಹೆಸರು ಯಾರಿಗೆ ತಾನೇ ಬೇಡ. ಆದ್ರೆ ನಿಮಗ್ ಗೊತ್ತಾ, ಇವತ್ತು ಎಷ್ಟೋ ಜನಕ್ಕೆ ಹೆಚ್ಚು ಹಣ, ಹೆಚ್ಚು ಯಶಸ್ಸು, ಹೆಚ್ಚು ಸಮೃದ್ಧತೆ ಅಥವಾ ಒಳ್ಳೆ ಹೆಸರು ಇದನ್ನೆಲ್ಲ ಸಂಪಾದನೆ ಮಾಡೋ ನಿಟ್ಟಿನಲ್ಲೇನೆ ಎಷ್ಟೋ ಆಂಗ್ಸೈಟಿ, ನೆಗೆಟಿವ್ ಥಿಂಕಿಂಗು, ಗಾಬರಿ, ಆತಂಕ, ಮಾನಸಿಕ ಕಿರಿಕಿರಿಗಳು ಬರ್ತಾ ಇದೆ. ಹಾಗಂತ ಯಶಸ್ಸನ್ನ ಬೇಯಿಸೋದು, ಸಮೃದ್ಧವಾಗಿ ಬದುಕೋದು ಅಥವಾ ತಮ್ಮ ಜೀವನಕ್ಕೆ ಬೇಕಾಗುವಷ್ಟು, ಫ್ಯೂಚರ್ಗೆ ಸಾಕಾಗುವಷ್ಟು ಹಣವನ್ನ ಗಳಿಸೋದು ಸಂಪೂರ್ಣ ತಪ್ಪು ಅಂತ ನಾವು ಘೋಷಣೆ ಮಾಡೋಕ್ಕಾಗಲ್ಲ. ಆದ್ರೆ ಈ ನಿಟ್ಟಿನಲ್ಲಿ ಏನು ಆತಂಕ, ಕಿರಿಕಿರಿ ಅಥವಾ ಒತ್ತಡಗಳನ್ನ ಅನುಭವಿಸ್ತಾ ಸರಿಯಾದ ರೀತಿಯಲ್ಲಿ ಯಶಸ್ಸನ್ನ ಅಥವಾ ವರ್ಕನ್ನ, ನಾವು ಮಾಡ್ತಾ ಇರೋ ಬಿಸ್ನೆಸ್ ಅನ್ನ ಬ್ಯಾಲೆನ್ಸ್ ಮಾಡದೇ ಇದ್ರೆ ಜೀವನದಲ್ಲಿ ಏನೆಲ್ಲ ಹಿಂಸೆಗಳು ಆಗೋಗ್ಬಹುದು, ಆರೋಗ್ಯದ ಮೇಲೆ ಎಷ್ಟು ದುಷ್ಪರಿಣಾಮ ಆಗಬಹುದು ಮತ್ತು ಇಷ್ಟೆಲ್ಲ ಕಷ್ಟಪಟ್ಟು ಒಂದು ಸಮೃದ್ಧವಾದ ಜೀವನವನ್ನ ಕಟ್ಕೊಳ್ಬೇಕು ಅಂತ ಪ್ರಯತ್ನ ಪಟ್ಟು ಅದನ್ನ ಸಾಧಿಸಿದ್ರೂ ಕೂಡ, ಅಯ್ಯೋ ಇದನ್ನೆಲ್ಲ ಮಾಡಿದ್ರು ಕೂಡ ನನ್ನ ಆರೋಗ್ಯವನ್ನೇ ನಾನು ಕಾಪಾಡ್ಕೊಳ್ಳಿಲ್ವಲ್ಲ, ಇದೆಲ್ಲ ನನ್ನ ಆರೋಗ್ಯವನ್ನ ಕಾಪಾಡ್ತಾ ಇಲ್ವಲ್ಲ ಈಗ ಅನ್ನುವಂಥ ಒಂದು ಸಂದಿಗ್ಧ ಪರಿಸ್ಥಿತಿಗೆ ಅಥವಾ ದುಃಖಕ್ಕೆ ಒಳಗಾಗ್ಬೇಕಾಗತ್ತೆ. ಆದ್ರಿಂದ ಇವತ್ತಿನ ಸಂಚಿಕೆಯಲ್ಲಿ ಈ ಸಮೃದ್ಧತೆ, ಹಣ, ಯಶಸ್ಸನ್ನ ಮಾನಸಿಕವಾಗಿ ಯಾವ ರೀತಿಯಲ್ಲಿ ನಾವು ತಗೊಳ್ಬೇಕು, ಯಾವೆಲ್ಲ ಪಾಯಿಂಟ್ಸ್ ಅನ್ನ ನಾವು ಈ ನಿಟ್ಟಿನಲ್ಲಿ ಕನ್ಸಿಡರ್ ಮಾಡ್ಲೇಬೇಕು ಅಂತ ಸ್ವಲ್ಪ ಗಮನಿಸಿ ನೋಡೋಣ ಬನ್ನಿ. ಮೊದಲನೇದಾಗಿ, ನಾವು ಹೆಚ್ಚು ಅಬಂಡೆಂಟ್ ಆಗಿರ್ಬೇಕು, ರಿಚ್ ಆಗಿರ್ಬೇಕು, ಪ್ರಾಸ್ಪರಸ್ ಆಗಿರ್ಬೇಕು, ಗ್ರೋ ಆಗ್ಬೇಕು ಅಂತ ಆಸೆ ಪಟ್ರೆ ತುಂಬಾ ಮುಖ್ಯವಾದ ಒಂದು ವಿಷಯ ಏನು ಅಂದ್ರೆ ನಮ್ಮ ಬಿಲೀಫ್ ಸಿಸ್ಟಮ್ನ ಅದ್ರ ಜೊತೆಯಲ್ಲಿ ಟ್ಯೂನ್ ಮಾಡಿ ಇಟ್ಕೊಳ್ಳೋದು. ಅಂದ್ರೆ ಎಷ್ಟೋ ಸತಿ ನಮ್ಮ ಅಂತರ್ ಮನಸ್ಸಿನಲ್ಲಿ ನಾನು ಈ ಯಶಸ್ಸನ್ನ ಡಿಸರ್ವೇ ಮಾಡೋಲ್ಲ, ಅಯ್ಯೋ ನಮ್ಮಂಥವ್ರಿಗೆಲ್ಲ ಈ ಯಶಸ್ಸು ಎಲ್ಲಿ ಬರುತ್ತೆ, ಅಥವಾ ನಾನು ಎಷ್ಟೇ ಕಷ್ಟಪಟ್ಟರು ನಂಗೆ ಲಾಸ್ ಆಗೇ ಆಗುತ್ತೆ, ಅಥವಾ ಹಣದಿಂದ ನಾನು ತುಂಬಾ ದುಃಖ ಪಟ್ಟಿರೋದ್ರಿಂದ ಮುಂದೆನೂ ಈ ಥರದೇ ಸಮಸ್ಯೆಗಳು ನನಗೆ ಬಂದು ಒದಗತ್ತೆ ಅಂತ ನಮ್ಮ ಅಂತರ್ಮನಸ್ಸಿನಲ್ಲಿ ಕಿರಿಕಿರಿಗೆ ಒಳಗಾಗಿ ಬಾಹ್ಯವಾಗಿ ತುಂಬಾ ಕಷ್ಟಪಟ್ಟು ಯಾವುದೋ ಒಂದು ಕೆಲಸದ ಮೇಲೆ ನಾವು ವರ್ಕ್ ಮಾಡ್ತಾ ಇರ್ತೀವಿ. ಆಗ ನಮ್ಮ ಹಾರ್ಡ್ ವರ್ಕ್ ಹಂಡ್ರೆಡ್ ಪರ್ಸೆಂಟ್ ಇದ್ರೂ ಕೂಡ ಬರೀ ಒಂದು ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟ್ ಅಷ್ಟು ನೆಗೆಟಿವ್ ಬಿಲೀಫ್ ಇದ್ರೂ ಆ ಒಂದು ಕೆಲಸದಲ್ಲಿ ನಾವು ಯಶಸ್ಸನ್ನ ಕಾಣೋಕೆ ಆಗಲ್ಲ. ಅಂದ್ರೆ ಇಂಡೈರೆಕ್ಟ್ ಆಗಿ ಹೇಳ್ಬೇಕು ಅಂದ್ರೆ ಅಬಂಡೆನ್ಸ್ನ ಅಟ್ರಾಕ್ಟ್ ಮಾಡುವಂತ ಎನರ್ಜಿಲಿ ನಾವಿರೋಕೆ ಸಾಧ್ಯ ಇಲ್ಲ. ಆದ್ರಿಂದ ನಮ್ಮ ಬಿಲೀಫ್ ಸಿಸ್ಟಮ್ ಅಂದ್ರೆ ನಮ್ಮ ನಂಬಿಕೆ ಈ ಒಂದು ಸಮೃದ್ಧ ಜೀವನವನ್ನ ನಡೆಸೋಕೆ ನನಗೆ ಸಾಧ್ಯ ಇದೆ ಅನ್ನೋ ನಿಟ್ಟಿನಲ್ಲಿ ಎಷ್ಟ್ರ ಮಟ್ಟಿಗೆ ಇದೆ ಅನ್ನೋದನ್ನ ಸೂಕ್ಷ್ಮವಾಗಿ ಗಮನಿಸೋದು ಕೂಡ ತುಂಬಾನೇ ಮುಖ್ಯ ಆಗತ್ತೆ. ಎಷ್ಟೋ ಸಾರಿ ಬಾಲ್ಯದಲ್ಲಿ ಏನೋ ಬಡತನದ ಸಮಸ್ಯೆನೋ ಅಥವಾ ಇನ್ನೊಂದ್ ಯಾವ್ದೋ ಹಣಕಾಸಿಗೆ ಸಂಬಂಧಪಟ್ಟಾಗಿ ಯಾರೋ ಮೋಸ ಮಾಡಿರೋ ಅನುಭವನೋ ಅಥವಾ ತಮಗೆ ಲಾಸ್ ಆಗಿರೋ ಯಾವ್ದೋ ಡ್ಯಾಮೇಜೋ ನಮ್ಮ ಭಾವನಾತ್ಮಕ ಆರೋಗ್ಯದಲ್ಲಿ ಎಷ್ಟು ಆಳವಾಗಿ ಕೂತ್ಕೊಂಡ್ಬಿಟ್ಟಿರುತ್ತೆ ಅಂದ್ರೆ ನಾವು ಅದರಿಂದ ಹೊರಗಡೆ ಬರೋಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ಭಯನೇ ಎಷ್ಟೋ ಆಪರ್ಚುನಿಟಿಯನ್ನ ಕಟ್ ಮಾಡ್ತಾ ಇರುತ್ತೆ ಅಥವಾ ಅಟ್ರಾಕ್ಟ್ ಮಾಡೋಕೆ ನಮ್ಮನ್ನ ಬಿಡ್ತಾ ಇರಲ್ಲ. ಆದ್ರಿಂದ ಅಬಂಡೆನ್ಸ್ ಬೇಕು ಅಂತ ಆಸೆ ಪಡೋದ್ರ ಜೊತೆಯಲ್ಲಿ ಅಬಂಡೆನ್ಸ್ನ ನಾನು ಡಿಸರ್ವ್ ಮಾಡ್ತೀನಿ ಅನ್ನೋ ಬಿಲೀಫ್ ಸಿಸ್ಟಮ್ಗೆ ಇಳಿಯೋದು ಕೂಡ ತುಂಬಾನೇ ಮುಖ್ಯ. ಇದಕ್ಕೆ ಸ್ವಲ್ಪ negative thinking, negative thought patterns ಮತ್ತೆ ನಕಾರಾತ್ಮಕವಾಗಿ ಯೋಚನೆ ಮಾಡ್ತಾ ಮಾಡ್ತಾ ಯಾವ ಥರ ಭಯವನ್ನ ನಾವು ಈ ಯಶಸ್ಸು ಅಥವಾ ಹಣಕಾಸು ಅಥವಾ ಕೆರಿಯರ್ ಗ್ರೋತ್ ಮೇಲೆ ಪ್ರೊಜೆಕ್ಟ್ ಮಾಡ್ತಾ ಇದೀವಿ ಅಂತ ಸ್ವಲ್ಪ ಸುಪ್ತ ಮನಸ್ಸಿನ ಹಂತದಿಂದ ಆಳವಾಗಿ ತಿಳ್ಕೊಳ್ಳುವಂತಹ ಅವಶ್ಯಕತೆ ಇದೆ. ಇನ್ನು ಎಷ್ಟೋ ಫೇಮಸ್ ಅಬಂಡೆನ್ಸ್ ಅಥವಾ ರಿಚ್ನೆಸ್ ಅಥವಾ ಪ್ರೋಗ್ರೆಸ್ ಬಗ್ಗೆ ಇರುವಂತಹ ಫೇಮಸ್ ಪುಸ್ತಕಗಳಲ್ಲಿ ಹೇಳುವಂತಹ ಒಂದು ಇಂಪಾರ್ಟೆಂಟ್ ಅಂಶವನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಇದು ಎಷ್ಟೋ ಥೆರಪಿ ಕ್ಲೈಂಟ್ಗಳು ಕೂಡ ಹೌದು, ನಾವ್ ಇದನ್ನ ಚೇಂಜ್ ಮಾಡಿದ್ಮೇಲೆ ನಿರ್ದಿಷ್ಟವಾಗಿ ನಮ್ಗೆ ಆರ್ಥಿಕ ಪರಿಸ್ಥಿತಿಯಲ್ಲಿ ಇಂಪ್ರೂವ್ಮೆಂಟ್ ಬೇಕು ಅಂತ ನಾವೇನು ಆ ಲಿಸ್ಟಲ್ಲಿ ಬರ್ದಿರ್ಲಿಲ್ಲ, ನಮ್ಮ ಆರೋಗ್ಯ ಚೆನ್ನಾಗಾದ್ರೆ ಸಾಕು ಅಂತ ಅನ್ಕೊಳ್ತಿದ್ವಿ. ಆದ್ರೆ ಒಂದು ಬೋನಸ್ ತರ ನಮ್ ಲೈಫಲ್ಲಿ ಆರೋಗ್ಯದ ಜೊತೆ ಸಮೃದ್ಧವಾದ ಜೀವನ ಕೂಡ ಅದ್ರ ಜೊತೆಯಲ್ಲೇ ನಾವೀಗ ಅನುಭವಿಸ್ತಾ ಇದೀವಿ ಅಂತ ಹೇಳಿದ್ದಾರೆ. ಅದ್ ಏನ್ ಗೊತ್ತಾ, ನಿಮ್ಮ ವೈಬ್ರೇಷನ್ನ ಕರೆಕ್ಟಾಗಿ ಇಟ್ಕೊಳ್ಳೋದು. ಏನಿದು ವೈಬ್ರೇಷನ್ ಅಂದ್ರೆ, ನಾವು ನಮ್ಮ ಥಾಟ್ಸು, ನಾನು ಆಗ್ಲೇ ಹೇಳಿದ ಬಿಲೀಫ್ ಇರಬಹುದು, ಅಥವಾ ನಮ್ಮ ಪರ್ಸೆಪ್ಷನ್ ಅಂದ್ರೆ ಜೀವನವನ್ನು ನೋಡುವಂತಹ ದೃಷ್ಟಿಕೋನ, ಇದೆಲ್ಲವೂ ಮತ್ತೆ ನಾವ್ ಏನು ತುಂಬಾ ಸ್ಟ್ರಾಂಗ್ ಆಗಿ ಹೊರಸೂಸ್ತಾ ಇದ್ದೀವಿ ಭಾವನೆಯನ್ನ, ಅದು ಎಲ್ಲವೂ ನಮ್ದೊಂದು ಎನರ್ಜಿ ಫೀಲ್ಡ್ ಅಥವಾ ಫ್ರೀಕ್ವೆನ್ಸಿ ಅನ್ನೋ ಥರದ್ದೊಂದು ಎಮಿಟ್ ಮಾಡ್ತಾ ಇರುತ್ತೆ, ಪ್ರೊಜೆಕ್ಟ್ ಮಾಡ್ತಾ ಇರುತ್ತೆ. ಯಾವಾಗ ನಾವು ಹಳೇದ್ ಯಾವ್ದೋ ಆಘಾತಕರ ಸನ್ನಿವೇಶನೋ, ಯಾರೋ ಮೋಸ ಮಾಡಿರೋ ವಿಷಯನೋ, ಅಥವಾ ನಾವೇ ನಮ್ಮ ಫ್ಯಾಮಿಲಿಲಿ ಯಾವ್ದೋ ದುಃಖಕ್ಕೆ ಒಳಗಾಗಿರುವಂತಹ ಆಳವಾದ ಅವಮಾನದ ಭಾವನೆಯನ್ನೋ ತುಂಬಾ ಆಳವಾಗಿ ಹಿಡಿದಿಟ್ಕೊಂಡಿರ್ತೀವಿ, ಅದು ಕೂಡ ಒಂದು ಇನ್ಫಾರ್ಮೇಶನ್ ಆಗಿರೋದ್ರಿಂದ ಆ ಒಂದು energy field, low energy field ಅಲ್ಲೇ ನಾವು ವೈಬ್ರೇಟ್ ಆಗ್ತಾ ಇರ್ತೀವಿ. ಯಾವಾಗ ನಮ್ಮ ಇಮೋಷನ್ಸ್ ತುಂಬಾ ಹೆವಿ, ನೆಗೆಟಿವ್ ಮತ್ತು ಲೋ ಆಗಿರುತ್ತೋ ಆಗ ನಾವು ತುಂಬಾ ರಿಚ್, ಸ್ಟ್ರಾಂಗ್ ಮತ್ತು ಹೈ ಆಗಿರುವಂತಹ ಅಬಂಡೆಂಟ್ ಅಥವಾ ಸಮೃದ್ಧವಾದ ಎನರ್ಜಿಯನ್ನ ಹೇಗೆ ಆಕರ್ಷಣೆ ಮಾಡೋಕೆ ಸಾಧ್ಯ? ಇದು ಯಾವುದೇ ಧನಾತ್ಮಕವಾದ ಶಕ್ತಿ ಶಕ್ತಿಯನ್ನ ಆಕರ್ಷಣೆ ಮಾಡೋ ನಿಟ್ಟಿನಲ್ಲಿ ನಾವು ಇದನ್ನ ಅಳವಡಿಸ್ಕೊಳ್ಬಹುದು. ಆದ್ರಿಂದ ಯಾವ ಯಾವ ವಿಷಯಗಳು ಕಳೆದ ಸಂಚಿಕೆಯಲ್ಲಿ ನಾವು ಹೇಳಿದ್ವಿ, ಯಾವ್ದ್ಯಾವ್ದು ನಿಮ್ಮ ಎನರ್ಜಿಯನ್ನ ಲೀಕ್ ಮಾಡುತ್ತೆ ಅಂತ, ಯಾವ್ದ್ಯಾವ್ದು ನಿಮ್ಮ ಎನರ್ಜಿಯನ್ನ ಡ್ರೈನ್ ಮಾಡ್ತಾ ಇದೆಯೋ ಅದನ್ನ ಬಿಡೋದ್ರ ಕಡೆ ಸ್ವಲ್ಪ ಕಾನ್ಶಿಯಸ್ ಆಗಿ ವರ್ಕ್ ಮಾಡೋದ್ರಿಂದ ಖಂಡಿತವಾಗಿಯೂ ನಿಮ್ಮ ಎನರ್ಜಿ ಲೆವೆಲ್ ರೇಸ್ ಆಗತ್ತೆ. ಆಗ ಅದೇ ಥರದ ಸಮೃದ್ಧವಾದ ಎನರ್ಜಿಯನ್ನ ನಿಮ್ಮ ಕೆಲಸಗಳ ಮೂಲಕ, ಆಪರ್ಚುನಿಟಿಗಳ ಮೂಲಕ, ಅಥವಾ ಸರಿಯಾದ ನೆಟ್ವರ್ಕಿಂಗಿನ ಮೂಲಕ, ಸರಿಯಾದ ಕೆಲಸವನ್ನ ಮಾಡೋದ್ರ ಮೂಲಕ ಅಟ್ರಾಕ್ಟ್ ಮಾಡ್ಕೊಂಡು ಹೋಗಬಹುದು. ಇನ್ನು ತುಂಬಾನೇ ಮುಖ್ಯವಾದದ್ದೊಂದು ವಿಷಯ ಹೇಳ್ತೀನಿ. ಇದ್ರ ಬಗ್ಗೆ ನಾನು ಸಾಕಷ್ಟು ಸತಿ ಹಿಂದೆ ಕೂಡ ಹೇಳಿದ್ದೀನಿ. ಇದನ್ನ ತುಂಬಾ ರಿಚ್ ಇರೋರು ಅಂದ್ರೆ ಬಿಲಿಯನೇರ್ಸ್ ಎಲ್ಲ ತಮ್ಮ ಆಟೋಬಯೋಗ್ರಫಿಗಳೆಲ್ಲ ತುಂಬಾ ಜನ ಹೇಳ್ಕೊಂಡಿದ್ದಾರೆ. ಏನಪ್ಪಾ ಅಂದ್ರೆ, ಯಾವ ವಿಷಯಕ್ಕೆ ನಾವು ಗ್ರ್ಯಾಟಿಟ್ಯೂಡ್ ಎಕ್ಸ್ಪ್ರೆಸ್ ಮಾಡ್ತೀವೋ, ಯಾವ್ದಕ್ಕೆ ಯಾವ್ದು ಇದೆಯೋ ಇಲ್ವೋ ಎರಡೂ ನನಗೆ ಆಲ್ರೆಡಿ ಇದೆ ಅನ್ನೋ ಥರದ ಮನೋಭಾವನೆಯಲ್ಲಿ ಧನ್ಯವಾದವನ್ನು ವ್ಯಕ್ತಪಡಿಸೋಕ್ ಶುರು ಮಾಡ್ತೀವೋ, ಆಗ ಅಬಂಡೆಂಟ್ ಎನರ್ಜಿ ಅಂದ್ರೆ ಸಮೃದ್ಧತೆಯ ಒಂದು ಆ ಸಂಪತ್ತಿನ ಎನರ್ಜಿಯನ್ನ ಅಟ್ರಾಕ್ಟ್ ಮಾಡುವಂತ ಮನಸ್ಥಿತಿಗೆ ನಾವು ಸಹಜವಾಗಿ ಬರ್ತೀವಿ ಅಂತ ಹೇಳ್ತಾರೆ. ಸೊ ಗ್ರ್ಯಾಟಿಟ್ಯೂಡ್ ಅಂದ್ರೆ ಧನ್ಯತಾ ಮನೋಭಾವನೆಯನ್ನ ರೂಢಿಸ್ಕೊಳ್ಳೋದು, ನಮ್ಮ ಬಿಲೀಫ್ ಸಿಸ್ಟಮ್ ಮೇಲೆ ವರ್ಕ್ ಮಾಡೋದು, ನಮ್ಮ ಎನರ್ಜಿ ಅಂದ್ರೆ ಪಾಸ್ಟ್ ಏನು ನೆಗೆಟಿವ್ ವೈಬ್ಸ್ ಇದೆ ಅಥವಾ ಇಂಟೆನ್ಷನ್ಸ್ ಇದೆ ಅದನ್ನ ಡ್ರಾಪ್ ಮಾಡಿ ನಮ್ಮ ಎನರ್ಜಿನ ರೇಸ್ ಮಾಡೋದು, ಮತ್ತು ನಮ್ಮ ಇಂಟೆನ್ಷನ್ಸ್ ಅನ್ನ ತುಂಬಾ ಮುಖ್ಯವಾದದ್ದು ಇದು ನಾಲ್ಕನೇದು, ಇಂಟೆನ್ಷನ್ಸ್ನ ತುಂಬಾ ಕ್ಲಿಯರ್ ಆಗಿ ಸೆಟ್ ಮಾಡೋದು, ಅದರಲ್ಲಿ ಯಾವುದೇ ಡೌಟ್ ಇಲ್ಲದೆ ಇರೋದು, ಈ ನಿರ್ದಿಷ್ಟವಾದ ಗುರಿಯನ್ನು ನಾನು ಅಚೀವ್ ಮಾಡ್ತೀನಿ, ನನ್ನ ಕೈಲಿ ಸಾಧ್ಯ ಇದೆ ಅಂತ ಕನ್ಸಿಸ್ಟೆಂಟ್ ಆಗಿ ಅದ್ರ ಮೇಲೆ ವರ್ಕ್ ಮಾಡೋದು. ಈ ನಾಲ್ಕು ಸೂತ್ರಗಳನ್ನ ಅಳವಡಿಸ್ಕೊಂಡ್ರೆ ಆಂಗ್ಸೈಟಿ, ಪ್ಯಾನಿಕ್ ಇಲ್ಲದೆ ಮುಂದೆ ಏನಾಗುತ್ತೆ ಅನ್ನುವಂಥ ಇನ್ಸೆಕ್ಯೂರಿಟಿ ಅಥವಾ ಅಭದ್ರತೆ ಇಲ್ಲದೆ ಸಮೃದ್ಧತೆಯನ್ನ ಆಕರ್ಷಿಸೋದ್ರ ಜೊತೆಯಲ್ಲಿ ನಿಮ್ಮ ಮಾನಸಿಕ ಆರೋಗ್ಯವನ್ನು ಈ ನಿಟ್ಟಿನಲ್ಲಿ ಚೆನ್ನಾಗಿಟ್ಕೊಳ್ಬಹುದು. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಮ ಆಪ್ತರಲ್ಲೂ ಕೂಡ ಹಂಚ್ಕೊಳ್ಳಿ. ಮುಂದಿನ ಬಾರಿ ಇನ್ನೊಂದು ಔಷಧ ರಹಿತ ಚಿಕಿತ್ಸೆಯ ಸಲಹೆ ಜೊತೆ ಮತ್ತೆ ಭೇಟಿ ಆಗ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.